ತುಂಬ ಜನರು ಚಳಿಗಾಲದಲ್ಲಿ ಮೊಸರು ಹೆಪ್ಪಾಗಲ್ಲ, ಗಟ್ಟಿಯಾಗಲ್ಲ, ರಾತ್ರಿ ಹೆಪ್ಪಾಗಿದ್ದರೆ ಬೆಳಗ್ಗೆ ಅದು ಗಟ್ಟಿನೇ ಆಗಿರಲ್ಲ ಅಂತೆಲ್ಲ ಕಂಪ್ಲೇಂಟ್ ಮಾಡ್ತಾರೆ ಅಲ್ವಾ. ಬಟ್ ಕೆಲವಷ್ಟು ಟ್ರಿಕ್ಗಳನ್ನು ನಾವು ಫಾಲೋ ಮಾಡಿದ್ರೆ ಚಳಿಗಾಲದಲ್ಲಿ ಕೂಡ ನಾವು ಚಾಕುನಿಂದ ಕಟ್ ಮಾಡುವಂಥ ಗಟ್ಟಿಯಾಗಿರುವಂತಹ ಮೊಸರನ್ನು ನಾವು ಮಾಡ್ಕೊಳ್ಬೋದು. ಹಾಗಾದರೆ ಆ ಟ್ರಿಕ್ಗಳೇನು, ಹೇಗೆ ಹಾಲನ್ನು ಹೆಪ್ಪು ಹಾಕಬೇಕು, ಹೇಗೆ ಮಾಡಿದರೆ ಗಟ್ಟಿಯಾಗಿರುವಂಥ ಮೊಸರು ರೆಡಿ ಆಗುತ್ತೆ ಹೇಳೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳನ್ನು ಮತ್ತು ರೆಸಿಪಿಗಳನ್ನು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗಾದರೆ ಯಾವ್ಯಾವ ಸ್ಟೆಪ್ ಇದೆ ಅಂತ ನೋಡ್ತಾ ಹೋಗೋಣ, ಸ್ಟಾರ್ಟ್ ಮಾಡೋಣವಾ.
ಹಲೋ ಎವ್ರಿವಾನ್, ನಾನು ಸುಷ್ಮಾ, Veg Wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಫಸ್ಟ್ ನೋಡಿ, ಬೆಳಗ್ಗೆ ನಾನು ಹಾಲನ್ನು ಕಾಯೋದಕ್ಕೆ ಅಂತ ಇಟ್ಕೊಳ್ತಾ ಇದ್ದೀನಿ. 1 ಲೀಟರ್ ಎಮ್ಮೆ ಹಾಲು ಇದು. ಎಮ್ಮೆ ಹಾಲು ಮತ್ತು ಆಕಳ ಹಾಲು ಎರಡನ್ನೂ ನಾನು ಹೆಪ್ಪು ಹಾಕೋದನ್ನು ತೋರಿಸ್ಕೊಡ್ತೀನಿ. ಸ್ಟವ್ ಆನ್ ಮಾಡಿಬಿಟ್ಟು ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಫಸ್ಟು ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಇದನ್ನು ಕಾಯೋದಕ್ಕೆ ಇಟ್ಕೊಳ್ಳಿ. ಫುಲ್ ಹಾಲು ಕಾದ್ಮೇಲೆ ಒಂದು 5 ನಿಮಿಷ ಅದನ್ನು ಲೋ ಫ್ಲೇಮ್ ಮಾಡಿಡಿ. ಅವಾಗ ಏನಾಗುತ್ತೆ, ಚೆನ್ನಾಗಿ ಕೆನೆ ಕಟ್ಕೊಳ್ಳುತ್ತೆ. ಆಮೇಲೆ ಫುಲ್ ತಣ್ಣಗಾದ್ಮೇಲೆ ಈ ರೀತಿ ನೋಡಿ, ಮೇಲ್ಗಡೆ ಎಲ್ಲ ಕೆನೆ ಕಟ್ಕೊಂಡಿದೆ ಅಲ್ವಾ. ಇದು ತಣ್ಣಗಾದ್ಮೇಲೆ ಯಾವತ್ತು ಹಾಲಿಗೆ ನೀವು ಮುಚ್ಚಿಡುವಾಗ ಇದನ್ನು ನೋಡಿ, ಈ ರೀತಿ ಹೋಲ್ ಹೋಲ್ ಇರುವಂಥ ಪ್ಲೇಟನ್ನು ಮುಚ್ಚಿಡಬೇಕು. ಫುಲ್ ಕವರ್ ಇರುವಂಥ ಪ್ಲೇಟನ್ನು ಮುಚ್ಚಬಾರ್ದು. ಇದೊಂದು ಬೆಸ್ಟ್ ಟಿಪ್ಪು, ನೆನಪಿನಲ್ಲಿ ಇಟ್ಕೊಳ್ಳಿ. ಇದು ತಣ್ಣಗಾಗೋ ತನಕ ಈ ರೀತಿ ಮಾಡಿ ಮುಚ್ಚಳ ಮುಚ್ಚಿ ಇಟ್ಕೊಳ್ಳಿ. ಆಮೇಲೆ ಇದು ಫುಲ್ ತಣ್ಣಗಾದ್ಮೇಲೆ ಹೇಳ್ತಾ ಇರೋದು, ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಓಕೆನಾ. ನಾವು ರಾತ್ರಿ ಅಲ್ವಾ ಹೆಪ್ಪು ಹಾಕೋದು, ಸೊ ಅದಕ್ಕೋಸ್ಕರ ಇದನ್ನು ಈಗ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಈ ರೀತಿ ಫ್ರಿಜ್ಜಿಂದ ರಾತ್ರಿ ತೆಗೆದುಬಿಟ್ಟು ಈಗ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಅದು ದಪ್ಪವಾಗಿ ಕೆನೆ ಕಟ್ಕೊಂಡಿರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಫುಲ್ ಮೇಲ್ಗಡೆ ಒಂದು ಲೇಯರ್ ಕೆನೆ ಕಟ್ಕೊಂಡಿದೆ. ಈ ರೀತಿ ಕೆನೆ ನಮಗೆ ಸಿಕ್ಬಿಟ್ರೆ ನಾವು ಎಷ್ಟು ಚೆನ್ನಾಗಿ ಮನೆಯಲ್ಲಿ ಬೆಣ್ಣೆ ತುಪ್ಪ ಎಲ್ಲ ಮಾಡ್ಕೊಳ್ಬೋದು ಫ್ರೆಂಡ್ಸ್ ನೋಡಿ. ಮತ್ತು ಮೊಸರು ಕೂಡ ಸಪ್ಪೆಯಾಗಿ ಗಟ್ಟಿಯಾಗಿ ಬರುತ್ತೆ, ಓಕೆನಾ. ಈಗ ನೋಡಿ, ಕೆನೆ ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ನೀವು ಫ್ರಿಜ್ಜಿಂದ ತೆಗೆದು ಒಂದು 15-20 ಮಿನಿಟ್ಸ್ ಆದಮೇಲೆ ಹೆಪ್ಪಾಕೋದಕ್ಕೆ ಅಂತ ಇಟ್ಕೊಳ್ಳಿ. ಫಸ್ಟ್ ನೋಡಿ, ಈಗ ನಾನು ಈ ರೀತಿ ಕೆನೆನ ಒಂದು ಸ್ವಲ್ಪ ತೆಗೆದುಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಾಗಿ ನೀವು ಯಾವ ಪಾತ್ರೆಯಲ್ಲಿ ಹೆಪ್ಪಾಕ್ತೀರಿ ಅಲ್ವಾ, ಅದೇ ಪಾತ್ರೆಗೆ ಈಗ ಕೆನೆನ ಹಾಕ್ಕೊಳ್ಳಿ. ಆ್ಯಕ್ಚುಲಿ ನಾನು ಒಂದು 2-3 ಪಾತ್ರೆಯಲ್ಲಿ ನಿಮಗೆ ಹಾಕಿ ತೋರಿಸ್ತಾ ಇರೋದ್ರಿಂದ ಒಂದೇ ಪಾತ್ರೆಗೆ ಎಲ್ಲ ಕೆನೆನೂ ಹಾಕ್ಕೊಳ್ತಾ ಇಲ್ಲ. ಹಾಗೆ ಈಗ ನೋಡಿ, ಫ್ರಿಜ್ಜಿಂದ ತೆಗೆದಿಟ್ಟು ಒಂದು 15-20 ಮಿನಿಟ್ಸ್ ಆಗಿದೆ ಅಲ್ವಾ. ಆ ಹಾಲನ್ನು ಇದಕ್ಕೆ ಕೆನೆ ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಹಾಲನ್ನು ಹಾಕ್ಕೊಂಡಿದ್ದೀನಿ. ಸೊ ಅದು ರೂಮ್ ಟೆಂಪ್ರೇಚರ್ಗೆ ಬಂದಿರುತ್ತೆ ಈ ಟೈಮ್ಗೆ, ಓಕೆನಾ. ಹಾಗೆ ನೋಡಿ, ಇದನ್ನು ಇನ್ನೊಂದು ಸ್ವಲ್ಪ ಕೆನೆ ಇರೋದನ್ನು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ನಾನು 2-3 ಪಾತ್ರೆಯಲ್ಲಿ ಹಾಕ್ತಾ ಇರೋದ್ರಿಂದ ಈ ರೀತಿ ಬೇರೆ ಬೇರೆ ಪಾತ್ರೆಗೆ ಕೆನೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದೇ ಪಾತ್ರೆಯಲ್ಲಿ ಹಾಕೋದಿದ್ರೆ ಏನು ಮಾಡಿ ಅಂತಂದರೆ ಒಂದೇ ಪಾತ್ರೆಗೆ ಎಲ್ಲ ಕೆನೆನೂ ಹಾಕ್ಕೊಳ್ಳಿ, ಓಕೆನಾ. ಇದಕ್ಕೆ ನೋಡಿ ಕೆನೆ ಹಾಕ್ಕೊಂಡಾದ್ಮೇಲೆ ಅದೇ ಹಾಲನ್ನೇ ಅರ್ಧದಷ್ಟು ಈ ಹಾಲನ್ನು ಹಾಕ್ಕೊಳ್ಳಿ. ಇದು ಫಸ್ಟ್ ಸ್ಟೆಪ್ಪು ಆಯಿತಾ. ಕೆನೆ ಹಾಕ್ಕೊಂಡು ಫ್ರಿಜ್ಜಲ್ಲಿರುವಂಥ ಹಾಲನ್ನು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಮಣ್ಣಿನ ಪಾಟಲ್ಲಿ ಕೂಡ ಮಡಿಕೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮಣ್ಣಿನ ಮಡಿಕೆಯಲ್ಲಿ ಹಾಕ್ಕೊಂಡ್ರೆ ಅಂತೂ ಮೊಸರು ಟೇಸ್ಟೇ ಬೇರೆ ಅಂತ ಹೇಳ್ಬೋದು. ಅದಕ್ಕೂ ಅಷ್ಟೇ ಕೆನೆ ಹಾಕ್ಕೊಂಡು ಒಂದು ಸ್ವಲ್ಪ ಹಾಲನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ನೀವು ಕೆನೆ ಹಾಕ್ಕೊಂಡು ಮೊಸರನ್ನು ಹೆಪ್ಪಾಕೊಳ್ಳೋದ್ರಿಂದ ಮೊಸರು ಸಪ್ಪೆಯಾಗಿ ಬರುತ್ತೆ. ಉಳಿದಿರೋಂಥ ಹಾಲನ್ನು ನಾನು ಸ್ಟವ್ ಆನ್ ಮಾಡಿಬಿಟ್ಟು ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ, ಓಕೆನಾ. ಆಮೇಲೆ ನೋಡಿ ಥರ್ಡ್ ಸ್ಟೆಪ್ ಏನಂದರೆ, ಸೆಕೆಂಡ್ ಸ್ಟೆಪ್ಪು ಹಾಲು ಕಾಯೋದಕ್ಕೆ ಇಟ್ಕೊಳ್ಳೋದು. ಥರ್ಡ್ ಸ್ಟೆಪ್ ಏನಂದರೆ, ಈಗ ಎಲ್ಲ ನಾವು ಅರ್ಧ ಅರ್ಧ ಹಾಲು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅಲ್ವಾ ಹೆಪ್ಪಾಕೋದಕ್ಕೆ ಅಂತ. ಅದಕ್ಕೆ ಈಗ ನೋಡಿ ಒಂದೊಂದು ಎರಡೆರಡು ಸ್ಪೂನ್ ಆಗುವಷ್ಟು ನಾನು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಂದಿನ ದಿನ ಮಾಡಿರುವಂತಹ ಮೊಸರು ಇದು, ಓಕೆನಾ. ಮತ್ತೇನಂದರೆ ಮೊಸರು ಸ್ವಲ್ಪ ಸಪ್ಪೆ ಆಗಿದ್ರೆ ಮೊಸರು ನೀವು ಮಾಡುವಂಥ ಮೊಸರು ಕೂಡ ಸಪ್ಪೆಯಾಗಿ ಬರುತ್ತೆ. ಮತ್ತೇನಂದರೆ ಚಳಿಗಾಲದಲ್ಲಿ ಇದೊಂದು ನೆಕ್ಸ್ಟ್ ಸ್ಟೆಪ್ಪು ನೆನಪಿನಲ್ಲಿ ಇಟ್ಕೊಳ್ಳಿ, ನಾಲ್ಕನೇ ಸ್ಟೆಪ್ಪು. ಚಳಿಗಾಲದಲ್ಲಿ ಒಂದೆರಡು ಸ್ಪೂನ್ ಆಗುವಷ್ಟು ಮೊಸರು ಬೇಕಾಗುತ್ತೆ ಹೆಪ್ಪಾಕೋದಕ್ಕೆ, ಗೊತ್ತಾಯ್ತಾ. ನೀವು ಕಡಿಮೆ ಹಾಕಿದ್ರೆ ಮೊಸರು ಹೆಪ್ಪಾಗಲ್ಲ. ಮತ್ತೆ ನೋಡಿ ನಾವು 1 ಲೀಟರ್ ಎಮ್ಮೆ ಹಾಲು ಮತ್ತು 1 ಲೀಟರ್ ಆಕಳ ಹಾಲನ್ನು ತಗೊಳ್ತೀವಿ. ಸೊ ಈ ಆಕಳ ಹಾಲಿನ ಕೆನೆ ಕೂಡ ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ವೇಸ್ಟ್ ಆಗಿಬಿಡುತ್ತೆ ಇಲ್ಲ ಅಂದರೆ ಅಲ್ವಾ. ಸೊ ಚೆನ್ನಾಗಿ ನಾವು ಇದಕ್ಕೆನೆ ಹಾಕ್ಕೊಂಡ್ರೆ ಒಳ್ಳೆ ಸಖತ್ ಕೆನೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಆಕಳ ಹಾಲಿನ ಕೆನೆ ಕೂಡ ಇದಕ್ಕೇನೆ ಹಾಕ್ಕೊಂಡಿದ್ದೀನಿ. ಈ ಕಡೆಗೆ ಹಾಲು ಕೂಡ ಫುಲ್ಲು, ಅಂದರೆ ಉಳಿದಿರೋ ಹಾಲನ್ನು ನಾವು ಬಾಯ್ಲ್ ಆಗೋದಕ್ಕೆ ಅಂತ ಇಟ್ಕೊಂಡಿದ್ದೀವಿ ಅಲ್ವಾ. ಈ ರೀತಿ ಅದು ಬಾಯ್ಲ್ ಆದಮೇಲೆ ಬಿಸಿ ಬಿಸಿ ಆಗಿರುವಂಥ ಹಾಲನ್ನು ಈಗ ಇದಕ್ಕೇನೆ ಹಾಕ್ಕೊಳ್ತಾ ಇದ್ದೀವಿ. ಇದು ತುಂಬ ಈಸಿ ಆಗಿರುವಂತಹ ಮೆಥಡ್ ಫ್ರೆಂಡ್ಸ್. ನೋಡಿ ಈಗ ಎಲ್ಲ ಪಾತ್ರೆಗೂ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ನೀವು ಹಾಕಿದ ಮೇಲೆ ಅದನ್ನು ಕಲಕಬೇಕು ಅಂತ ಇಲ್ಲ ಫ್ರೆಂಡ್ಸ್, ಡೈರೆಕ್ಟಾಗಿ ನೀವು ಈ ರೀತಿ ರೆಡಿ ಮಾಡ್ಕೊಂಡಿರೋದನ್ನು ಈಗ ಚಳಿಗಾಲದಲ್ಲಿ ಏನು ಮಾಡಬೇಕು ಹೇಳೋದನ್ನು ನೆಕ್ಸ್ಟ್ ಸ್ಟೆಪ್ಪನ್ನು ನೋಡ್ಕೊಳ್ತಾ ಹೋಗೋಣ. ನೋಡಿ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಕೊಂಡು ಅದ್ರ ಮೇಲೆ ಈಗ ರೆಡಿ ಮಾಡ್ಕೊಂಡಿರೋಂಥ ಒಂದು ಪಾತ್ರೆನ ಇಟ್ಟಿದ್ದೀನಿ. ಮತ್ತು ಅದಕ್ಕೆ ಮುಚ್ಚಳನ ಮುಚ್ಚಿ ಒಂದು ಸ್ವಲ್ಪ ಬೆಚ್ಚಗಿರುವಂಥ ಜಾಗದಲ್ಲಿ ಇಟ್ಬಿಡಿ. ಇದು ಫಸ್ಟ್ ಸ್ಟೆಪ್ಪು, ಓಕೆನಾ. ಆಮೇಲೆ ಇನ್ನೊಂದು ಸ್ಟೆಪ್ ಏನಂದರೆ ನೀವು ಇಡೋದಕ್ಕೆ ಹೇಳ್ತಾ ಇರುವಂಥ ಸ್ಟೆಪ್ಗಳು ಇವು. ಇನ್ನೊಂದು ಪಾತ್ರೆನ ನಾನು ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದ್ ಕೆಳಗಡೆಗೆ ಒಂದು ಬಟ್ಟೆನ ಇಟ್ಬಿಟ್ಟು ಮೇಲ್ಗಡೆಯಿಂದ ಒಂದು ಪಾತ್ರೆನ ಅದಕ್ಕೆ ಬೋರ್ಲಾಗಿ ಹಾಕ್ಬಿಟ್ಟು ಈ ಬಟ್ಟೆನ ಚೆನ್ನಾಗಿ ಸುತ್ತಬೇಕು. ಸೊ ಇದರಲ್ಲಿ ನೀವು ಯಾವ ಸ್ಟೆಪ್ಪನ್ನು ಫಾಲೋ ಮಾಡಿದ್ರು ಚಳಿಗಾಲದಲ್ಲಿ ಮೊಸರು ನೀವು ಚಾಕುನಿಂದ ಕಟ್ ಮಾಡುವಷ್ಟು ಗಟ್ಟಿಯಾಗಿರುವಂತಹ ಮೊಸರು ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ಮಾಡಿ ನೀವು ಒಂದು ಸ್ವಲ್ಪ ಬೆಚ್ಚಗಿರುವಂಥ ಜಾಗದಲ್ಲಿ ಇಡಿ. ಮತ್ತೆ ಏನಂದರೆ ಇನ್ನೊಂದು ಟಿಪ್ಪನ್ನು ನೆನಪಿನಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್, ನೀವು ಯಾವತ್ತೂ ಈ ರೀತಿ ಹಾಲನ್ನು ಹೆಪ್ಪಾಕಿ ಆದಮೇಲೆ ಜಾಸ್ತಿ ಅದನ್ನು ಶೇಕ್ ಮಾಡಬಾರ್ದು, ಒಂದು ಕಡೆಗೆ ಅದನ್ನು ಇಟ್ಬಿಡಿ, ಓಕೆನಾ. ಆಮೇಲೆ ನೋಡಿ ಇನ್ನೊಂದು ಕೂಡ ನಾನು ಮಡಿಕೆ ಕೂಡ ಈ ಪಾತ್ರೆ ಮೇಲ್ಗಡೆನೆ ಇಡ್ತಾ ಇದ್ದೀನಿ, ಯಾಕೆಂದರೆ ಬೆಚ್ಚಗಿರುತ್ತೆ, ಕೆಳಗಡೆ ಕೂಡ ಹಾಲಿದೆ ಅಲ್ವಾ, ಸೊ ಅದಕ್ಕೋಸ್ಕರ ಮೇಲ್ಗಡೆ ಇಟ್ಟು ಅದಕ್ಕೆ ಮುಚ್ಚಳನ ಮುಚ್ಚಿ ಈ ರೀತಿ ನಾನು ಸ್ಟೋವ್ ಪಕ್ಕಕ್ಕೆ ಇಟ್ಟಿದ್ದೀನಿ. ಹಾಗೆ ನೋಡಿ ಆಕಳ ಹಾಲನ್ನು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇದಕ್ಕೂ ಅಷ್ಟೇ ಬಿಸಿಯಾಗಿರುವಂಥ, ಅಂದರೆ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿಯಾಗಿರುವಂಥ ಹಾಲನ್ನು, ಇದು ಆಕಳ ಹಾಲು, ಇದನ್ನು ನೋಡಿ ಒಂದು ಪಾತ್ರೆಯಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಪಾತ್ರೆಯಲ್ಲಿ ಇಟ್ಬಿಟ್ಟು ಇದಕ್ಕೆ ಮೇಲಿಂದ ಒಂದು ಪ್ಲೇಟನ್ನು ಮುಚ್ಚಳ ಮುಚ್ಚಿ ಒಂದು ಬೆಚ್ಚಗಿರುವಂಥ ಜಾಗದಲ್ಲಿ ಇಟ್ಬಿಡಿ. ಸೊ ಇದಿಷ್ಟು ಸ್ಟೆಪ್ಪನ್ನು ನೀವು ಫಾಲೋ ಮಾಡಿದ್ರೆ ಎಷ್ಟು ಚೆನ್ನಾಗಿ ಮೊಸರು ಬಂತು ಹೇಳೋದನ್ನು ನಾನು ನೆಕ್ಸ್ಟ್ ಡೇ ನಿಮಗೆ ಈಗ ನೋಡಿ ಓಪನ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಒನ್ ಬೈ ಒನ್ ನಿಮಗೆ ತೋರಿಸ್ಕೊಡ್ತೀನಿ ಯಾವುದ್ರಲ್ಲಿ ಹಾಕಿರುವಂಥ ಮೊಸರು ಹೇಗೆ ಬಂದಿದೆ ಅಂತ ನೀವು ಇದರಲ್ಲಿ ನೋಡ್ಕೊಳ್ಬೋದು. ನೋಡಿ, ಇದು ಆಕಳ ಹಾಲು ಅಲ್ವಾ. ತುಂಬ ಜನ ಹೇಳ್ತಾರೆ ಆಕಳ ಹಾಲಲ್ಲಿ ಮೊಸರು ಗಟ್ಟಿಯಾಗಲ್ಲ ಅಂತ. ಖಂಡಿತ ಇಲ್ಲ ಫ್ರೆಂಡ್ಸ್, ಆಕಳ ಹಾಲಲ್ಲೂ ಗಟ್ಟಿಯಾಗೇ ಬರುತ್ತೆ. ನೀವಿಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಇದು ಗಟ್ಟಿಯಾಗಿದೆ. ಅದು ಮೇಲ್ಗಡೆ ಅಂತೂ ಫುಲ್ ಕೆನೆ ಕಟ್ಕೊಂಡಿರುತ್ತೆ. ಈ ರೀತಿ ಕೆನೆ ಎಲ್ಲ ನೀವು ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಸ್ಟೋರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದು ವಾರದಲ್ಲಿ ನೀವು ಎಷ್ಟೊಂದು ಬೆಣ್ಣೆ ಮತ್ತೆ ತುಪ್ಪನ ಮಾಡ್ಕೊಳ್ಬೋದು ಗೊತ್ತಾ ಫ್ರೆಂಡ್ಸ್. ಸುಮ್ಮನೆ ನೀವು ವೇಸ್ಟ್ ಮಾಡೋ ಬದಲಾಗಿ, ಮತ್ತೆ ನಮಗೆ ತುಪ್ಪ ಎಲ್ಲ ಇದ್ರೆ ಅದನ್ನ ನಾವು ಚಪಾತಿಗೆಲ್ಲ ಯೂಸ್ ಮಾಡ್ಕೊಳ್ಬೋದು ಅಲ್ವಾ. ನೋಡಿ, ಆಕಳ ಹಾಲಿಂದ ಇದು ಹೇಗಾಗಿದೆ ಮೊಸರು ಹೇಳೋದನ್ನ ನೀವಿಲ್ಲಿ ನೋಡ್ಕೊಳ್ರಿ. ಹಾಗೆ ನೋಡಿ, ಆಕಳ ಹಾಲಿನ ಕೆನೆ ಕೂಡ ನಾನು ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಈಗಾಗಲೇ ಫುಲ್ ಪ್ರೊಸೀಜರನ್ನು ಒಂದು ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಅಂದರೆ ಒಂದು ಹಾಲು ಕಾಸೋದ್ರಿಂದ ಹಿಡಿದು ಬೆಣ್ಣೆ ತುಪ್ಪ ಎಲ್ಲ ಮಾಡೋದ್ರವರೆಗೂ ಒಂದು ವಿಡಿಯೋವನ್ನು ತೋರಿಸಿದ್ದೀನಿ. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ಕೂಡ ಹಾಕಿರ್ತೀನಿ, ಓಕೆನಾ. ಆಕಳ ಹಾಲು ಮೊಸರು ಹೇಗೆ ಬಂತು ಅಂತ ನೋಡಿದ್ರಿ, ಹಾಗೆ ಮಡಿಕೆಲಿರೋಂಥ ಮೊಸರು ಹೇಗೆ ಬಂದಿದೆ ಅಂತ ಈಗ ನೆಕ್ಸ್ಟ್ ನೋಡ್ಕೊಳ್ಳೋಣ. ನೋಡಿ, ಈ ರೀತಿ ಇದು ಎಷ್ಟು ಗಟ್ಟಿಯಾಗಿತ್ತು ಅಂತಂದ್ರೆ ಫ್ರೆಂಡ್ಸ್, ಇದ್ರ ಬೋರ್ಲ್ ಮಾಡ್ರೂ ಅದು ಬೀಳಲ್ಲ, ಅಷ್ಟು ಗಟ್ಟಿಯಾಗಿ ಇದು ರೆಡಿ ಆಗುತ್ತೆ ಇದರಲ್ಲಂತೂ ಮೊಸರು. ಮತ್ತೆ ಈ ಮಡಿಕೆದು ಮೊಸರು ತಿನ್ನೋದಕ್ಕೆ ಟೇಸ್ಟೇ ಬೇರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಗಟ್ಟಿಯಾಗಿ ರೆಡಿ ಆಗಿರುತ್ತೆ ಇದು, ತಿನ್ನೋದಕ್ಕೂ ಸಪ್ಪೆ ಆಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾರು ಮೊಸರು ತಿನ್ನಲ್ಲ ಅಂತಂದ್ರೂ ಈ ಮೊಸರನ್ನ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತೆ ನೆಕ್ಸ್ಟ್ ನೋಡಿ, ಇದು ಬರೇ ಎಮ್ಮೆ ಹಾಲನ್ನ ಹೆಪ್ಪಾಕಿರುವಂಥದ್ದು. ಎಮ್ಮೆ ಹಾಲಿನ ಮೊಸರಂತೂ ನಿಮಗೆ ಹೇಳ್ಬೇಕಂತಾನೆ ಇಲ್ಲ ಅಲ್ವಾ ಫ್ರೆಂಡ್ಸ್, ಯಾಕೆಂದ್ರೆ ತುಂಬಾನೇ ಗಟ್ಟಿಯಾಗಿ ಬರುತ್ತೆ ಈ ಮೊಸರು, ಮತ್ತೆ ಸಪ್ಪೆಯಾಗಿ ಕೂಡ ಇರುತ್ತೆ. ಮತ್ತೆ ನೋಡಿ, ಈಗ ನಿಮ್ಗೆ ತೋರಿಸ್ಕೊಡ್ತೀನಿ ಇದು ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಇದರಿಂದ ನಾವು ಸ್ವೀಟ್ ಲಸ್ಸಿ ಮತ್ತೆ ಮಸಾಲ ಲಸ್ಸಿ ಎಲ್ಲ ಮಾಡ್ಕೊಂಡ್ರೆ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಎಷ್ಟು ಗಟ್ಟಿಯಾಗಿರುತ್ತೆ ಈ ಮೊಸರು ಅಂತಂದ್ರೆ ತಿಂದವ್ರಿಗೆ ಗೊತ್ತೋದು, ನಿಮ್ ಜಾಸ್ತಿ ಏನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಮತ್ತು ಇನ್ನೊಂದು ಮೆಥಡ್ ಅಂತೂ ಜಾಸ್ತಿ ಚಳಿ ಇರುತ್ತೆ ಅಲ್ವಾ, ಅಂಥ ಟೈಮ್ನಲ್ಲಂತೂ ಈ ಮೆಥಡನ್ನು ನೀವು ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿ ಮೊಸರನ್ನು ಮಾಡ್ಕೊಳ್ಬೋದು. ಒಂದು ಬಟ್ಟೆಯಲ್ಲಿ ಸುತ್ತಿಟ್ಬಿಟ್ರೆ ನೀವು ಮೊಸರು ಹೆಪ್ಪಾಕಿರೋದನ್ನು ನೀಟಾಗಿ ಗಟ್ಟಿಯಾಗಿ ಮೊಸರು ರೆಡಿಯಾಗಿರುತ್ತೆ. ಇದರಲ್ಲೂ ಅಷ್ಟೇ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಹೇಗಾಗಿದೆ, ಫುಲ್ ಕೆನೆ ಬೇರೆ ತುಂಬಿಕೊಂಡಿದೆ ಅಲ್ವಾ. ಇದರಲ್ಲಿ ಜಾಸ್ತಿ ಕೆನೆ, ಆಕಳ ಹಾಲಿನ ಕೆನೆ ಮತ್ತು ಎಮ್ಮೆ ಹಾಲಿನ ಕೆನೆ ಎಲ್ಲ ನಾವು ಹಾಕಿದ್ವಿ. ಈ ರೀತಿ ನೀವು ಕೆನೆ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಷ್ಟೊಂದು ಬೆಣ್ಣೆಯನ್ನು ನೀವು ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೋದು. ಮತ್ತು ಕೆಲವೊಬ್ಬರಿಗೆ ಕೆನೆ ಸಹಿತ ಮೊಸರು ತುಂಬಾನೇ ಇಷ್ಟ ಆಗುತ್ತೆ ಅಲ್ವಾ, ಅಂಥವ್ರಂತೂ ಸಖತ್ ಇಷ್ಟಪಟ್ಕೊಂಡು ಈ ಮೊಸರನ್ನು ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನೀವು ನೋಡ್ತಾ ಇದ್ದೀರಿ ಅಲ್ವಾ ಹೇಗಿದೆ ಹೇಳ್ಕೊಂಡು. ಮತ್ತು ಎಷ್ಟೊಂದು ಕೆನೆ ಕಲೆಕ್ಟ್ ಆಯಿತು ಒಂದು ದಿನದಲ್ಲಿ. ನಾನು ಇದಿಷ್ಟರಿಂದ ಎಷ್ಟು ಕೆನೆನ ಇಲ್ಲಿ ರೆಡಿ ಮಾಡ್ಕೊಂಡೆ ಅಲ್ವಾ ಫ್ರೆಂಡ್ಸ್. ನೀವು ಒಂದು ಸ್ವಲ್ಪ ಈ ಮೊಸರಿನ ಜೊತೆಗೆ ಈ ಕೆನೆ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಕಡ್ಕೊಂಡ್ರೆ ಎಷ್ಟು ಒಂದು 2-3 ದಿನಕ್ಕಾಗುವಷ್ಟು ಬೆಣ್ಣೆ ನಿಮಗೆ ಇದರಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಖಂಡಿತ ನೀವು ಒಮ್ಮೆ ಈ ರೀತಿ ಮೊಸರನ್ನು ಹೆಪ್ಪಾಕಿ ಮತ್ತು ಹೇಗೆ ಬಂತು ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಮತ್ತು ಇವತ್ತಿನ ಈ ಹಾಲು ಹೆಪ್ಪಾಕುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.